ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ಗದಗ ಜಿಲ್ಲೆಯಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ, ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಕೆಲವರು ಭಯಗೊಂಡಿದ್ದಾರೆ, ಕಾನೂನು ಸುವ್ಯವಸ್ಥೆ ಬಗ್ಗೆ ಪ್ರಶ್ನೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಈ ವಿಷಯ ಕುರಿತು ಮಾಜಿ ಸಚಿವರು, ನರಗುಂದಿನ ಶಾಸಕರಾದಂಥ ಸಿ ಸಿ ಪಾಟೀಲ್ ಸಾಹೇಬರು ಕೂಡ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅದರಲ್ಲಿ ಸಾಕಷ್ಟು ಒತ್ತಾಯ ಮಾಡಿದರೆ ಕಸು ಗದಗ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಅದನ್ನು ಸರಿ ಮಾಡಬೇಕು ಅಂತ. ಕಾರಣ ಏನು ಅಂತ ಕೇಳಿದರೆ, ಗದಗ ತಾಲೂಕಿನ ಗದಗ ತಾಲೂಕು ತಹಸೀಲ್ದಾರ ಕಚೇರಿಯಲ್ಲಿ ಶನಿವಾರ ಸಂಜೆ ಏಳರ ಸುಮಾರಿಗೆ ಒಂದು ಘಟನೆ ನಡೀತಿದೆ. ಅದನ್ನ ಎಲ್ಲರೂ ಏನು ಹೇಳ್ತಾ ಇದ್ದಾರೆ ಅಂದರೆ, ತಹಸೀಲ್ದಾರ್ ಕಚೇರಿಯಲ್ಲಿ ಗೂಂಡಾಗಿರಿ ಅಂತ. ಇದು ಕಚೇರಿಯಲ್ಲಾಯಿತು, ಕಚೇರಿ ಹೊರಗಾಯ್ತು, ಮೊದಲಾಯ್ತು, ಈ ಎಲ್ಲ ವಿ- ಚರ್ಚೆಗಳು ನಡೀತಾ ಇದೆ. ಏನು ಅಲ್ಲಿ ಹೊ- ಕಚೇರಿ ಒಳಗೆ ನಡೆದಂಥ ಹಲ್ಲೆ, ದೌರ್ಜನ್ಯ ಅಷ್ಟೇ ವಿಡಿಯೋದಲ್ಲಿ ಇದೆ. ಸೊ ಇದರ ಹಿನ್ನೆಲೆ ಏನು, ಇದರ ಮುನ್ನೆಲೆ ಏನು, ಯಾಕಾಯ್ತು, ಇದೆಲ್ಲ ಪ್ರಶ್ನೆಗಳು ಚರ್ಚೆ ಆಗ್ತಾ ಇದೆ. ಸೊ ಆ ಘಟನೆಗೆ ಸಂಬಂಧಪಟ್ಟಂತೆ ಅಲ್ಲಿ ಇರುವಂಥ ವ್ಯಕ್ತಿ ಅಂದ್ರೆ ನಮ್ಮ ಕಾಂಗ್ರೆಸ್ಸಿನ ನಾಯಕರು, ಸಾಮಾಜಿಕ ಮತ್ತು ಆ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ವಿದ್ಯಾಧರ್ ದೊಡ್ಡಮನಿ ನಮ್ಮ ಜೊತೆಗಿದ್ದಾರೆ. ಅವರೇ ಅಲ್ಲಿದ್ರು, ಆ ವಿಡಿಯೋದಲ್ಲಿ ಅವರೇ ಇದ್ದಾರೆ. ಸೊ ಅವರನ್ನೇ ಕರೆಸಿ ಮಾತಾಡಬೇಕು, ಇದಕ್ಕೆ ಯಾರು ಹೊಣೆಗಾರರು, ಯಾಕೆ ಆಯ್ತು, ಏನು. ಸೊ ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ, ಆಸ್ಕ್ ನ್ಯೂಸ್ ಸ್ಟುಡಿಯೋಗೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಸರ್.
ಧನ್ಯವಾದ ಸರ್.
ಸರ್, ನೀವು ಯೂಶ್ವಲಿ ರಾಜಕೀಯ ಅನೇಕ ಮಗ್ಗಲುಗಳನ್ನು ನೋಡಿದಿರಿ, ಸಾಮಾಜಿಕ ಮಗ್ಗಲುಗಳನ್ನು ನೋಡಿದಿರಿ, ಸರ್ಕಾರಿ ವ್ಯವಸ್ಥೆ ಗೊತ್ತು, ಕಾನೂನು ಗೊತ್ತು, ಸ್ವತಃ ಕಾನೂನು ಸಚಿವರ ಜೊತೆಗೆ ಇರ್ತೀರಿ. ಹೀಗಿರುವಾಗ ಏನು ಆಯ್ತು ಅದು ಗದಗ ತಹಸೀಲ್ದಾರ್ ಕಚೇರಿಯಲ್ಲಿ ಆದಂಥ ಘಟನೆ ಏನು? ನೀವು ಯಾಕೆ ಹೋಗಿದ್ರಿ ಅಲ್ಲಿ? ದೌರ್ಜನ್ಯ ಆಯಿತು, ಏನು ಗುಂಡಾಗಿರಿ, ಹೇಗೆ?
ದಯವಿಟ್ಟು ಮಾತುಗಳನ್ನು ಎಲ್ಲ ಮಾಧ್ಯಮ ಮಿತ್ರರು ತಾವು ಗಮನಿಸಬೇಕಾಗಿದೆ. ಆದ ಘಟನೆಗೆ ಮೊದಲು ನಾನು ವಿಷಾದವನ್ನು ವ್ಯಕ್ತ ಮಾಡ್ತೇನೆ. ಯಾಕೆ ಅಂತ ಹೇಳಿದರೆ, ನಾವು ಹೋದ ಸಮಯದಲ್ಲಿ ಸುಮಾರು ಏಳು ಗಂಟೆಯ ನಂತರ ಆಗಿರ್ತಕ್ಕಂಥ ಘಟನೆ. ಅಲ್ಲಿ ತಹಶೀಲ್ದಾರರ ಬರುವಿಕೆಗಾಗಿ ನಾನು ಕಾಯುತ್ತಿದ್ದೆ. ತಹಶೀಲ್ದಾರರು ನಮ್ಮೂರ ಜಾತ್ರೆಯ ಆಡಳಿತಾಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಅವರಿಗೆ ಹೈಕೋರ್ಟ್ನಿಂದ ಆದೇಶವಾಗಿರುವ ಹಿನ್ನೆಲೆಯಲ್ಲಿ ಮೊನ್ನೆ ತಾನೇ ಜಾತ್ರೆಯನ್ನು ನಾವು ಮುಗಿಸಿದ್ದೇವೆ ಅವರ ಆ, ಹಿ- ಹಿರಿತನದಲ್ಲಿ. ಅದರ ಲೆಕ್ಕ ಪರಿಶೋಧನೆಯನ್ನು ಮಾಡಿ ಯಾರ್ಯಾರಿಗೆ ಏನೇನು ಕೊಡಬೇಕು ಅನ್ನೋದನ್ನು ತಹಶೀಲ್ದಾರರೊಂದಿಗೆ ಚರ್ಚಿಸಿ ಅದನ್ನು ಫೈನಲ್ ಮಾಡಲು ಬರಲು ಹೇಳಿದರು. ನಾನು ಹೋಗಿದ್ದೆ. ಅವರು ಈಗ ಬರ್ಬೋದು, ಮತ್ತೊಮ್ಮೆ ಬರ್ಬೋದು ಅನ್ನೋದ ವೇಟ್ ಮಾಡ್ತಾ ಇದ್ದೆ. ಇದು ಆ ಸುಮಾರಿಗೆ ಹೊರಗಿನಿಂದ ಸ್ವಲ್ಪ ಗಲಾಟೆ ಕೇಳಿಬಂತು. ನಾವು ನಮ್ಮ ಊರಿನ ಇನ್ನೊಂದೆರಡು ಹಿರಿಯರು, ಆ ಉಪ ತಹಶೀಲ್ದಾರರು ಒಂದಿಗೆ ಅವರೂ ಕೂಡ ಆ ಕಂದಾಯ ಇಲಾಖೆಯ ಅಧಿಕಾರಿಗಳಾಗಿ ಅಲ್ಲೇ ಜಾತ್ರೆಯ ಉಸ್ತುವಾರಿಗಳಾಗಿ ಕೆಲಸ ಮಾಡಿದ್ರು. ಅವರನ್ನು ಕೂಡ ನಾನು ಅವರೊಂದಿಗೆ ಚರ್ಚೆ ಮಾಡ್ತಾ ಇದ್ದೆ.
ಯಾರು ಉಪ ತಹಸೀಲ್ದಾರ್?
ಉಪ ತಹಶೀಲ್ದಾರ್ ಡಿ ಟಿ ವಾಲ್ಮೀಕಿ ಅಂತ ಹೇಳಿ.
ಹ್ಮ್ ಅವರು ಇದ್ದಾರೆ ಅದು ವಿಡಿಯೋದಲ್ಲಿ.
ಹಾಂ, ಎದ್ ಇದ್ದಾರೆ ಸರ್.
ಹ್ಮ್
ಆದ ಘಟನೆಯನ್ನು ದಯವಿಟ್ಟು ಹಿಂದೆ ಆದ ಘಟನೆಯನ್ನು ಮುಂದಿನ ಘಟನೆಯನ್ನು ತೋರಿಸದೆ ಮಾಧ್ಯಮ ಮಿತ್ರರು ಕೇವಲ ಸ್ವಲ್ಪನ ಕಟ್ ಮಾಡಿ ತೋರಿಸಿದ್ರೋ ಗೊತ್ತಿಲ್ಲ, ಅಷ್ಟೇ ವಿಡಿಯೋ ಆಗೈತೆ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಅಲ್ಲಿ ತಪ್ಪು ಯಾರ್ದು ಒಪ್ಪು ಯಾರ್ದು ಆಗಿರ್ತಕ್ಕಂತಹ ಯಾಕೆ ಅದು ಆಯಿತು ಅನ್ನೋದನ್ನು ಕೂಲಂಕುಷವಾಗಿ ಎಲ್ಲರೂ ಸಮಾಜ ಸಾರ್ವಜನಿಕರು ಗಮನಿಸಬೇಕಾಗಿದೆ, ವೀಕ್ಷಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಾನು ಆಗ್ರಹ ಮಾಡ್ತೇನೆ, ತನಿಖೆ ಆಗಲಿ, ನಮ್ಮದೇನೂ ಅಭ್ಯಂತರ ಇಲ್ಲ. ಆ ವಿದ್ಯಾರ್ಥಿ ಅಥವಾ ಅಲ್ಲಿ ಘಟನೆಗೆ ಆಗಮಿಸಿರ್ತಕ್ಕಂತಹ ವ್ಯಕ್ತಿ ಆ ಸುಮಾರಿಗೆ ಅಲ್ಲಿಗೆ ಏಕೆ ಬಂದ ಅನ್ನೋದನ್ನು ಮೊದಲೇ ಪ್ರಶ್ನೆ ನಂದು.
ಹ್ಮ್
ಅವನು ಯಾರು ಕರೆಸಿದ್ರು? ಅವನು ಒಬ್ಬನೇ ಬರಲಿಲ್ಲ, ಮೂರ್ನಾಲ್ಕು ಜನ ಬಂದರು. ಆಗಿರುವ ನನ್ನ ಹಿಂದಿನ ಈ ಈ ನಂತರದ ಘಟನೆಯನ್ನು ನಾನು ಅವಲೋಕಿಸಿದಾಗ ತಮ್ಮೆದುರಿಗೆ ಹೇಳಿ ಬಳಸ್ತಾ ಇದ್ದೇನೆ. ಅಲ್ಲೊಬ್ಬರು ಕಾರ್ ತಗೊಂಡು ಬಂದರು. ಅವರನ್ನು ಫಾಲೋ ಮಾಡಿಕೊಂಡು ಒಬ್ಬ ವ್ಯಕ್ತಿ ಬಂದಿದ್ದ, ವಿದ್ಯಾರ್ಥಿ ಅಂತ ಕಾಣಿಸುತ್ತೆ. ಆ ವಿದ್ಯಾರ್ಥಿ ಆ ಕಾರ್ನ ಅವನು ಕೂಡ ತಕರಾರು ಮಾಡ್ತಾ ಇದ್ದ. ನನ್ನ ಕಾರು ಹೊಡ್ಕೊಂಬಂದಿರಿ, ನನ್ನ ಕಾರು ಬೆಲೆಯುಳ್ಳ ಕಾರು, ಇದು ಬೈಕು, ಹಾಗೆ ದೋಖ ಆಗಿದೆ, ಯಾರು ಹೊಣೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದ. ಜೋರಾದ ಪ್ರಶ್ನೆ. ಅಲ್ಲೇ ಪಕ್ಕದಲ್ಲಿ ಮಹಿಳಾ ಪೊಲೀಸ್ ಠಾಣೆ, ಅಲ್ಲಿಗೂ ಕೂಡ ಎಷ್ಟೋ ಜನ ಕಾಯ್ತಾ ಇದ್ರು. ಅವರೆಲ್ಲ ಇದನ್ನ ವೀಕ್ಷಣೆ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಅವ ಯಾರ್ಯಾರಿಗೋ ಫೋನ್ ಹಚ್ತಾ ಇದ್ದ. ಇದನ್ನೆಲ್ಲ ದೂರದಿಂದಲೇ ನಾವು ಗಮನಿಸಿದ್ವಿ, ಆದರೆ ನಾವು ಎದ್ದು ಬರಲಿಲ್ಲ. ಆದರೆ ಅವನು ಮುಂದುವರೆದು ಅನೇಕರಿಗೆ ಫೋನ್ ಮಾಡ ಹತ್ತಿದ, ಫೋನ್ ಮಾಡ ಹತ್ತಿದ.
ಹ್ಮ್
ಇದೇನೋ ಘಟನೆ ಜರುಗ್ಬೋದು ಅಂತ ತಿಳ್ಕೊಂಡು ನಾವೇ ಎದ್ದು ಬಂದು ಏನಾಗಿದೆ ಅಂತ ಪ್ರಶ್ನೆ ಮಾಡಿದೆ. ಆ ಹುಡುಗ, ಇಲ್ಲ ನನ್ನ ಗಾಡಿಗೆ ಇವ್ರು ಹೊಡ್ಕೊಂಡ್ ಬಂದಾರ್ರಿ. ಇಲ್ಲ, ನಿನ್ನ ಗಾಡಿಗೆ ಹೊಡ್ಕೊಂಡ್ ಬಂದಿದ್ರೆ ಅವ್ರ ಗಾಡಿ ನಂಬರ್ ತಗೋ, ಹೋಗಿ ಕಂಪ್ಲೇಂಟ್ ಮಾಡು ಅಂತ ನಾನು ಅವನಿಗೆ ತಿಳಿ ಹೇಳಿದೆ. ಆ ಸಮಯದಲ್ಲಿ ಅವ ಫೋನ್ ಮಾಡೋದು, ಅವನ ಆವೇಶ, ಅವನ ಆಕ್ರೋಶ ನೋಡಿದರೆ ಅವನ್ನ ಬಡಿಬೋದು ಅಂತ ತಿಳ್ಕೊಂಡು ಆ ಕಾರಿನವನ್ನ ನಾನು ಹೋಗ್ಬಿಡ್ರಿ, ಅವ್ರ ನಂಬರ್ ತಗೊಳ್ಳಿ, ಅವ್ರು ಕಂಪ್ಲೇಂಟ್ ಕೊಟ್ಟರೆ ನೀವು ಹೋಗಿ ಅಟೆಂಡ್ ಮಾಡಿರಿ ಅನ್ನುವ ಮಾತನ್ನು ಹೇಳಿದೆ.
ಹ್ಮ್
ಅವನ ಮಿತ್ರರೋ ಅಥವಾ ಅವನು ಯಾರೋ ಗೊತ್ತಿಲ್ಲ, ಅವರು ಏಕಾಏಕಿ ಬಂದು ನೀವ್ಯಾರು, ಅವ್ರನ್ನ ಕಳ್ಸಕ್ಕೆ ನೀವ್ಯಾರು, ಅವ್ರ ಗಾಡಿ ಇಲ್ಲೇ ನಿಂದಿರಲಿ ಅನ್ನುವ ಅಸಂಬದ್ಧ ಮಾತುಗಳನ್ನು, ಅಶ್ಲೀಲ ಮಾತುಗಳನ್ನು ಬಳಕೆ ಮಾಡಿದ.
ಹ್ಮ್
ನಾನು ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ಅರವತ್ತರ ಆಶಿಪಾಸಿನಲ್ಲಿ ಇರುವಂತಹ ವ್ಯಕ್ತಿ, ಅವನಿಗೆ ತಿಳಿ ಹೇಳಿದೆ, ಇದು ಸರಿಯಲ್ಲ, ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ಅವರು ಎಲ್ಲಿದ್ರು ಗಾಡಿಯಲ್ಲಿ ಬರುತ್ತೆ, ನೀವು ಯಾಕೆ ಮಾಡ್ತೀರಿ ಅಂತ ಹೇಳಿದ್ರ, ನೀವು ತಕರಾರು ಮಾಡಿದ್ರೆ ನಿಮ್ಯಾಗೂ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿ ಒಂದು ಸಂಘಟನೆ ಹೆಸರು ಹೇಳಿದ. ಅವಾಗ ನಾನು ಆ ಸಂಘಟನೆಗೆ, ನಾನು ಒಬ್ಬ ಸಂಘಟನೆಯಲ್ಲಿ ಬೆಳೆದಂಥ ವ್ಯಕ್ತಿ, ಸಮಾಜದಲ್ಲಿ ಬೆಳೆದಂಥ ವ್ಯಕ್ತಿ, ನಮ್ಮ ವೈಯಕ್ತಿಕ ವಿಚಾರಕ್ಕೆ ಯಾವುದೇ ಸಂಘಟನೆ, ಯಾವುದೇ ಪಕ್ಷ ಪಂಗಡ ಉಪಯೋಗ ಮಾಡಬಾರದು, ಅದು ಸಮಂಜಸ ಅಲ್ಲ, ಇದು ನಿಮ್ಮ ವೈಯಕ್ತಿಕ ವಿಚಾರ. ಯಾವುದರ ಸಂಘಟನೆ ಹೆಸರು ಹೇಳಿಕೊಂಡು ದೌರ್ಜನ್ಯ ದಬ್ಬಾಳಿಕೆ ಮಾಡುವುದು ಅಷ್ಟು ಸಮಂಜಸ ಅಲ್ಲ ಅಂತ ಹೇಳಿದಾಗ್ಯೂ ಕೂಡ ಅವ ಮುಂದುವರಿಸಿದ.
ಹ್ಮ್
ಆ ಸಮಯದಲ್ಲಿ ನಾನು ತಿಳಿ ಹೇಳಕ್ ಬಂದ್ರೆ ನನ್ನೊಂದಿಗೆ ಕೂಡ ಜಗಳವಾಡಿ ನನ್ನ ಮೈಮ್ಯಾಗ ಬಂದ. ಅದನ್ನು ತಾಳ್ಮೆಯಿಂದ ವೀಕ್ಷಿಸಿದ ಎಲ್ಲರೂ ನನ್ನನ್ನು ಹಿಂದಕ್ಕೆ ಸರಿಸಾಕ್ ನೋಡಿದ್ರು. ಅವ ಹಿಂದಕ್ಕೆ ಸರಿಸಿದಾಗೆಲ್ಲ ನನ್ನ ಮುಂದೆ ಬಂದ. ಅನಿವಾರ್ಯವಾಗಿ ನಾನು ಯಜಮಾನಿಕೆಯಿಂದ ಎರಡು ಹೇಟು ಹೊಡೆದೆ. ಇದು ಪದ್ಧತಿ ಅಲ್ಲ ಅಂತ ಹೇಳಬೇಕಾದದ್ದು ನನ್ನ ಧರ್ಮ. ಯಾಕಂದ್ರೆ ಅನ್ಯಾಯವಾದಾಗ ಅಸ್
ಅಲ್ಲ, ಹೊಡೆದ ಜಾಗ ನಿಮ್ಗೆ ಸೂಟ್ ಅನಿಸ್ತ ನಾವು
ಘಟನೆ ಸೂಟು ಪಾಟು ಅನ್ನೋದಿಲ್ಲ, ಘಟನೆ ಆಗಿದ್ದೇ ಅಲ್ಲೇ
ಹ್ಮ್ ತಹಸೀಲ್ದಾರ್ ಕಚೇರಿಯಲ್ಲೇ, ಹ್ಮ್ ಹ್ಮ್
ಕಚೇರಿ ಕಚೇರಿ ಮುಂದ್ಗಡೆ. ಆ ಹೊತ್ತಿನಾಗ ಜನ ಅವನ ವರ್ತನೆ ನೋಡಿ ಅವನು ಬಡಿತಿದ್ರು.
ಹ್ಮ್ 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 ಹಾ
ಅವನ್ನ ನಾವು ಒಳಗೆ ದಬ್ಬಿದ್ವಿ, ಅವನ್ನ ಸೇಫ್ ಮಾಡಾಕ ಒಳಗೆ ದಬ್ಬಿದ್ವಿ.
ಓಕೆ.
ಅವರು ಉಪ ತಹಶೀಲ್ದಾರರು, ನೀವು ಜಗಳ ಇಲ್ಲಿ ಯಾಕೆ ತೊಗೊಂಬಂದ್ರಿ, ಹೊರಗೆ ನಡ್ರಿ ಅಂತ ಹೇಳಿ ಅಲ್ಲಿ ನಾವು ಕುಳಿತಂಥ ಕುರ್ಚಿಗಳನ್ನ ಸರಿಸಿ, ಅಡ್ಡ ಇದ್ದಂಥ ಎಲ್ಲ ಕುರ್ಚಿಗಳನ್ನ ತರಿಸಿ ಅವನ್ನ ಹೊರಗೆ ಹಾಕ.
ಹ್ಮ್ ಹ್ಮ್ ಮತ್ತೆ ಅವ್ರು ಕುರ್ಚಿ ಎತ್ತಿದ್ರು, ಹೊಡ್ಯಾಕ್ ಹೋಗಿದ್ರು ಎಲ್ಲ.
ಇಲ್ಲ, ಕುರ್ಚಿ ಎತ್ತಿಲ್ಲ.
ಹ್ಮ್
ಸತ್ಯಾಸತ್ಯತೆಯನ್ನ ಪೂರ್ತಿ ವೀಕ್ಷಿಸ್ಬೇಕು, ಕೇಳಬೇಕು. ಆ ಕುರ್ಚಿಗಳನ್ನ ಎತ್ತಿ ಹಿಡಿದಂಥ ವ್ಯಕ್ತಿಯಿಂದ ಕಸಿದುಕೊಂಡ್ರು ಅವರು, ಹಿಂದಕ್ಕೆ ಸರಿಸಿದ್ರು.
ಹ್ಮ್
ಅವಾಗ ಅದನ್ನ ವಿಡಿಯೋ ವೈರಲ್ ಮಾಡಿ, ಸ್ವಲ್ಪ ವಿಡಿಯೋ ವೈರಲ್ ಮಾಡಿ ಓಡಿ ಹೋಗಿದ್ದಾನೆ. ಯಾರು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ. ನಾವು ಹಿಂದೆಡ ವೀಕ್ಷಣೆ ಮಾಡಿದ್ವಿ, ಯಾರು ಮಾಡಿದ್ರು ಇದು ಆಗ್ಲಿಕ್ಕಿಲ್ಲ.
ಹ್ಮ್
ಯಾಕಂದ್ರೆ ನಂತರ ಪೊಲೀಸರು ಬಂದರು. ಪೊಲೀಸರು ಇಬ್ರಿಗೆ ಹೇಳಿ, ಆ ಹುಡುಗನು ಅಲ್ಲೇ ಇದ್ದ, ಇವನು ಅಲ್ಲೇ ಇದ್ದ, ನಮ್ಮಿಂದ ಬಡಿಸ್ಕೊಂಡ ಅಂತ.
ಹ್ಮ್ ಇದು ತಹಸೀಲ್ದಾರ್ ಕಚೇರಿಗೆ ಏನು ಸಂಬಂಧನೇ ಇಲ್ಲ.
ಸಂಬಂಧನೇ ಇಲ್ಲ,
ಆ ಹುಡುಗ ತಹಸೀಲ್ದಾರ್ ಕೆಲಸಕ್ಕಾಗಿ, ಕಾರ್ಯಾಲಯಕ್ಕಾಗಿ ಹ್ಮ್
ಬಂದಿಲ್ಲ. ನನಗೆ ಅನಿಸುತ್ತೆ, ಅವನು ಏನ್ ಕೆಲಸ ಮಾಡ್ತೀನಿ ಅಂತ ಹೇಳಿದೆ, ನಾ ಎಗ್ ರೈಸ್ ಕೆಲಸ ಮಾಡ್ತೀನಿ ಅಂದ.
ಹ್ಮ್
ಎಗ್ ರೈಸ್ ವ್ಯಾಪಾರ ಆಗುದೇ ಇಷ್ಟತ್ನಾಗ ನೀವು ವ್ಯಾಪಾರ ಬಿಟ್ಟು ಇಂಥ ಬರ್ತೀರಿ, ಅದು ಇಲ್ಲಿಗೆ ಬರ್ತೀರಿ, ಇಲ್ಲ ಜಾತ್ರೆಗೆ ಬಂದಿದ್ದೆ ಅಂತ ಹೇಳಿದ.
ಹ್ಮ್ ಹ್ಮ್
ಜಾತ್ರೆಗೂ ಇದಕ್ಕೂ ಏನು ಸಂಬಂಧ ಈ ಕಚೇರಿಗೂ? ಇಲ್ಲ, ಅವನು ಫೋನ್ ಮಾಡ್ಯಾನ. ನಂತರ ಹೇಳಿದ್ದು, ಅವ ಫೋನ್ ಮಾಡಿದ, ಫೋನ್ ಮಾಡ್ದ, ನಾ ಫೋನ್ ಮಾಡಿಲ್ಲ ಅಂದ.
ಅಲ್ಲಿ ಈಗ ನಿಮ್ ಜೊತೆಗೆ ಇನ್ನೊಬ್ಬ ಹೊಡೆದ್ನಲ್ಲ ಅವ ಯಾರು?
ನನಗೆ ಗೊತ್ತಿಲ್ಲ. ಅಲ್ಲಿ ಸಾರ್ವಜನಿಕರು ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ, ನೋಡಾಕಿತ್ತಿದ್ದಾರೆ.
ಹಾ ಹಾ ಹ್ಮ್
ಆಮೇಲೆ ಅಲ್ಲಿ ಅಂಗಡಿ ಮುಗ್ಗಟ್ಟುಗಳಿದ್ದಾವೆ.
ಹ್ಮ್
ಗಲಾಟೆ ಆದ ನಂತರ ಅಲ್ಲಿಗೆ ಬಂದಿದ್ದಾರೆ, ನೋಡ್ತಾ ಇದ್ದಾರೆ.
ಈಗ ನೀವೊಂದು ಜವಾಬ್ದಾರಿ ಸ್ಥಾನದವರು, ಸಾರ್ವತ್ರಿಕವಾಗಿ ಬದುಕುವವರು, ರಾಜಕಾರಣಿಗಳು, ಅನೇಕ ವರ್ಷಗಳಿಂದ ಕೆಲಸ ಮಾಡಿದವರು, ಹಾ ನಿಮ್ಗೆ ಅನೇಕ ಹುದ್ದೆಗಳನ್ನ ಅನುಭವಿಸಿದವರು. ಅಲ್ಲಿ ಒಂದು ತಹಸೀಲ್ದಾರ್ ಕಚೇರಿಪ, ಅಲ್ಲಿ ನಾವು ಗಲಾಟೆ ಮಾಡಬಾರ್ದು, ಅವ್ರು ನಾನು ಹೊರಗೆ ಕರ್ಕೊಂಡು ಬರ್ಬೇಕಂತ ಯಾಕೆ ಬರ್ಲಿಲ್ಲ? ಕಾನೂನು ವ್ಯವಸ್ಥೆ ಏನಾಗತ್ತೆ? ಜನರಿಗೆ ಏನ್ ಅನ್ಸತ್ತೆ?
ಆ
ಆ ಭಯ ಹೆಂಗ್ ಹುಟ್ಸತ್ತೆ? ನಿಮ್ಮ ಕಾನೂನು ಸಚಿವರ ಕ- ಪರಿಸ್ಥಿತಿ ಏನು? ಅವ್ರ ಗೌರವಕ್ಕೆ ಎಷ್ಟು ಧಕ್ಕೆ ಬರುತ್ತೆ?
ದಯವಿಟ್ಟು ನಾನು ತಮ್ಮ ಹತ್ರ ಒಂದು ವಿನಂತಿ ಮಾಡ್ಕೊಳ್ತೇನೆ.
ಹ್ಮ್.
ಆಗಿರತಕ್ಕಂಥ ಘಟನೆ ಅದು ಅಲ್ಲಿಯ ಆ ಆ ಸಿಚುವೇಶನ್ಗೆ ಅನ್ವಯ ಆಗುತ್ತೆ ವಿನಃ ಹೊರಗೆ ಬರುವುದಕ್ಕೆ ಅದಕ್ಕೆ ಅವಂಗೂ ತಾಳ್ಮೆ ಇರಂಗಿಲ್ಲ, ನಮಗೂ ತಾಳ್ಮೆ ಇರಂಗಿಲ್ಲ.
ಹ್ಮ್. ಹ್ಮ್
ಅದು ಆಗ್ಬೇಕು, ಆಕ್ಸಿಡೆಂಟ್ ಮುಂದೆ ಹೋಗಿ ಆಗ್ಬೇಕು, ಹಿಂದೆ ಹೋಗಿ ಆಗ್ಬೇಕು ಅನ್ನೋದಿಲ್ಲ. ಆಕ್ಸಿಡೆಂಟ್ ಆಗ್ಬೇಕಾದದ್ದು ಅಚಾತುರ್ಯದಿಂದ ಆಗಿರುತ್ತೆ, ಅದು ಘಟನೆ. ಅದು ಅವನ ಬಳಸಿದಂಥ ಪದ ಅಶ್ಲೀಲ ಪದ, ಆಮೇಲೆ ನಮಗೆ ಗೌರವ ಕೊಡಲಾರ್ದಂಥ ರೀತಿಯಲ್ಲಿ ಅವ ಮಾತನಾಡಿದ್ದು ಅಲ್ಲಿ ನೋಡುಗರಿಗೆ ಆಗೈತಿ ಅಂತ ಹೇಳಿದ್ರ ಅವ್ರು ಯಾರು ಎತ್ತಿದ್ದು ನಾವು ತಡೆಯಕ್ ಆಗ್ಲಿಲ್ಲ.
ನಿಮ್ಗೆ ಅವ್ರು ಯಾರು ಪರಿಚಯನೂ ಇಲ್ಲ, ಏನಿಲ್ಲ.
ಯಾರೂ ಇಲ್ಲ, ಯಾರು ಇಲ್ಲ, ನಾವಿಬ್ಬರೇ ಇದ್ದವರು.
ಹ್ಮ್ ಹ್ಮ್
ನಾನು ನಂತರ ನಾವು ಬೈಕ್ನಾಗ ಊರಿಗೆ ಹೋದ ಮ್ಯಾಗ ಈ ಘಟನೆ ಮುಂದುವರೆದಿದ್ದು ಗೊತ್ತಾಗಿದೆ ವಿನಃ ನನಗೆ ಮೊದಲು ಗೊತ್ತೇನೆ ಇಲ್ಲ.
ಅಲ್ಲಿ ಈಗ ನೀವು ತಾಲೂಕು ಕಚೇರಿ ತಹಸೀಲ್ದಾರು ದಂಡಾಧಿಕಾರಿಗಳು, ಇವರು ಉಪ ತಹಸೀಲ್ದಾರ್ ಇದ್ರು ಕೂಡ ಇವರು ಉಪ ದಂಡಾಧಿಕಾರಿಗಳು. ಇಂಥ ಕಚೇರಿಯಲ್ಲಿ ನೀವು ಹಿಂಗ ಗಲಾಟೆ ಆದ್ರೆ ಈ ಶಾಂತಿ ಸುವ್ಯವಸ್ಥೆ, ಕಾನೂನು ಪರಿಪಾಲನೆ ಹ್ಮ್.
ತಪ್ಪಲ್ಲ ಸರ್. ಈಗ ಏನೋ ಘಟನೆ ಆಗಿ ಓಡಿ ಹೋಗಿ ಒಳಗೆ ಹೋಗ್ಕೊಳೋದು, ಸಾರ್ವಜನಿಕವಾಗಿ ಅವನ್ನ ಹಲ್ಲೆ ಮಾಡಬಹುದು ಅನ್ನೋದನ್ನ ಅವನ್ ಸೇಫರ್ ಸೈಡ್ನಾಗ ಅವನ್ನ ಆ ಕಚೇರಿ ಓಪನ್ ಇದ್ದಾಗ ಅವನ್ ಕಳಿಸೋದ್ರೊಳಗ ತಪ್ಪೇನೈತಿ?
ಹ್ಮ್ ನಾಳೆ ಇನ್ನೊಂದೇನೋ ಮಾಡ್ತೀರಿ ನೀವು,
ಅಲ್ಲ, ಅವತ್ತಿನ ಸಂದ ಇಲ್ಲ, ಅವತ್ತಿನ ಸಂದರ್ಭ ಹಂಗಿದ್ದರಿಂದ ಅದನ್ನ ದುರುಪಯೋಗ ಪಡಿಸ್ಕೊಂಡು ಅದನ್ನ ಬೇರೆ ರೀತಿ ಪ್ರಚಾರ ಮಾಡಬಾರ್ದು ಅಂತ ಹೇಳಿ ನಾವು ಭಿನ್ನ ಮಾಡ್ಕೊಳ್ತೀವಿ.
ಅವಾಗೂ ಇದನ್ನೇ ಹೇಳ್ತೀರಿ. ಎಸ್, ಈಗ ನಾನು ನಿಮ್ಮ ಉಪ ತಹಸೀಲ್ದಾರರು ಕೇಳ್ತೇನೆ, ಯಾಕಂದ್ರೆ ಅವರು ಇದ್ರಲ್ಲ, ಸೊ ಅವರನ್ನು ಮಾತಾಡ್ಸೋಣ ಈಗ ಕೇಳ್ತೇನೆ.
ಹ್ಮ್
ಈಗ ನೀವು ಅಷ್ಟೇ ಜವಾಬ್ದಾರರು ಅಂತ ಆದ್ರೆ, ಅಥವಾ ಅವರು ಜ ಅವರು ಹೇಳ್ಬೋದಿತ್ತು ಯಾರ್ಯಾರಿಗೋ.
ಒಂದು ಸರ್, ನಾನು ಆ ಘಟನೆ ಆದ ನಂತರ ಊರಿಗೆ ಹೋದ ನಂತರ ನಾನೇ ಖುದ್ದಾಗಿ ಬಂದು ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿ ನಾನು ತಜುವಜ್ಜಲ್ಲಿ ಇದ್ದಾಗ ನಾನೇ ನಾನೇ ವಿಚಾರ ಮಾಡಿದೆ.
ಹ್ಮ್ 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 ಹಲೋ ಸರ್, ನಮಸ್ತೆ ಸರ್.
ಅವ ವಿದ್ಯಾರ್ಥಿ, ಕಂಪ್ಲೇಂಟ್ ಅವ.
ಹಾ, ನಮಸ್ತೆ ಸರ್.
ಸರ್, ನಾನು Anant Karkal ಅಂತ ಆಸ್ಕ್ ನ್ಯೂಸ್ ಇಂದ ಮಾತಾಡೋದು. ಸರ್ ಸರ್ ಉಪ ತಹಸೀಲ್ದಾರ್ D T Valmiki sir.
ಹಾ ಸರ್. ಹೌದು ಸರ್.
ಸರ್, ಈಗ ನಾನು ಸಂದ ವಿದ್ಯಾಧರ ದೊಡ್ಡಮನಿಯವರ ಜೊತೆಗೆ ಸಂದರ್ಶನ ಕೂತ್ಕೊಂಡಿದ್ದೀನಿ ಇಲ್ಲಿ.
ಹ್ಞೂ ಸರ್.
ಶನಿವಾರ ನಿಮ್ಮ ಕಚೇರಿಯಲ್ಲಿ ಒಂದು ಗೂಂಡಾಗಿರಿ ಅಂತ ಎಲ್ಲ ವೈರಲ್ ಆಗ್ತಾ ಇದೆ. ನೀವು ಅಲ್ಲಿ ಇದ್ರಿ, ಚೇರ್ ಎತ್ತಿದ್ರಿ, ಹೊಡೆಯಕ್ ಹೋದ್ರಿ, ಅಲ್ಲೇನೋ ಆತು, ಕಾನೂನು ಸುವ್ಯವಸ್ಥೆ ಇವೆಲ್ಲ ಕೇಳಿ ಬರ್ತಾ ಇದೆ.
ಹ್ಞೂ ಸರ್.
ಏನ್ ಹೇಳ್ತೀರಿ ಸರ್ ಆ ಘಟನೆ ಸಂಬಂಧಪಟ್ಟಂಗೆ?
ಆ ಘಟನೆ ನಡೆದಿದ್ದು ಹೊರಗ್ ಸರ್. ಅದು
ಓಕೆ.
ಹೊರಗಡೆ ಒಂದು ಒಬ್ರು ಟೀಚರು, ಒಬ್ರು ಸ್ಟೂಡೆಂಟ್, ಅವ್ರ ಕಾರು, ಆಮೇಲೆ ಬೈಕ್, ಏನ ಒಂದ್ ಸ್ವಲ್ಪ ಸ್ಕ್ರಾಚಸ್ ಆದ ಬಗ್ಗೆ ಅವರು ಇದನ್ ಮಾಡಕತ್ತಿದ್ರು, ಏನ್ರಿ ಜಗಳಾಡಕತ್ತಿದ್ರು ಅವರು.
ಹಾಂ ಓಕೆ
ನಾನು ಕಿಟಕಿಯಾಗ ನೋಡಿದೆ ಅವ್ರನ್ನ.
ಓಕೆ.
ನಾವು ಒಳಗಡೆ ಕುಂತಿದ್ವಿ, ವಿದ್ಯಾಧರ ದೊಡ್ಡಮನೆಯವ್ರು ಬಂದಿದ್ರು.
ಹಾಂ
ವಿದ್ಯಾಧರ ದೊಡ್ಡಮನಿಯವರು ಇಪ್ಪತ್ತನೇ ತಾರೀಕಿಗೆ ವಿಜಯನಗರ ಜಿಲ್ಲೆ ಒಳಗ ಆ ಸಮಾವೇಶ ಇರೋದ್ರಿಂದ ಅಲ್ಲಿ ಫಲಾನುಭವಿಗಳನ್ನ ಕರ್ಕೊಂಡು ಹೋಗೋದ್ರ ಸಲುವಾಗಿ ಆ ನಮ್ಮೂರಿಂದ ಜನರು ಬರ್ತಾರ, ಏನ್ ವ್ಯವಸ್ಥೆ ಮಾಡಿರಿ ಅಂತೇಳಿ ಕೇಳಾಕ್ ಬಂದಿದ್ರು ಅವರು.
ಹಾಂ ಹ್ಞೂ ಓಕೆ.
ಆಮೇಲೆ ಆ ಕುಟುಂಬಚಿಗಿ ಗ್ರಾಮದಾಗ ಸೋಮೇಶ್ವರ ದೇವಸ್ಥಾನ ಅಂತ ಐತಿ.
ಓಕೆ.
ಆ ದೇವಸ್ಥಾನದ ಆಡಳಿತಾಧಿಕಾರಿ ತಹಸೀಲ್ದಾರ್ ಅವರು ಅದರಂತೆ.
ಓಕೆ.
ಅದ್ರದ್ದು ಮೊನ್ನೆ ಜಾತ್ರಾ ಮಹೋತ್ಸವ ಆತದ ಸೋಮೇಶ್ವರ ದೇವಸ್ಥಾನಕ್ಕೆ.
ಓಕೆ. ಓಕೆ.
ಆ ಜಾತ್ರಾ ಮಹೋತ್ಸವದ ಸಲುವಾಗಿ ಚರ್ಚೆ ಮಾಡಕ್ಕೆ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಫೋನ್ ಮಾಡಿ ಕರ್ಸ್ಕೊಂಡ್ ಬಂದ್ರು ಅವರು.
ಓಕೆ.
ಆ ವಿಷಯ ನಾವು ಚರ್ಚೆ ಮಾಡಿ ಅದು ವಿದ್ಯಾಧರ ದೊಡ್ಡಮನಿ ಅವ್ರಿಗೆ ಹೇಳಿದ್ವಿ.
ಓಕೆ.
ಹೀಗೆ ಕಂದಾಯ ನಿರೀಕ್ಷಕರ ಕಡೆಗೆ ಅದು ಸೋಮೇಶ್ವರ ಜಾತ್ರೆ ಬಗ್ಗೆ ಮಾತಾಡ್ರಿ, ಅವರು ಎಲ್ಲ ಲಿಸ್ಟ್ ತಗೊಂಡು ನಿಮ್ಗ ಆ ಜಾತ್ರೆ ಬಗ್ಗೆ ಎಲ್ಲ ಹೇಳ್ತಾರ ಅಂತ ಹೇಳಿ.
ಓಕೆ.
ಆಮೇಲೆ ಇದು ಸಮ ಸಮಾವೇಶಕ್ಕೆ ಹೋಗೋದ್ರ ಬಗ್ಗೆ ಆ ಬಸ್ಸಿನ ವ್ಯವಸ್ಥೆ ಏನೈತಿ ಅಂತ ಕೇಳಿದ್ರು.
ಹ್ಞೂ
ಬಸ್ಸಿನ ವ್ಯವಸ್ಥೆ ಐತೆ ಅಂತ ಹೇಳಿ ಅಷ್ಟ್ ಮಾತಾಡಿ ಅವ್ರು ಹೊರಗಡೆ ಹೋದ್ರು.
ಹ್ಞೂ
ಅವರು
ಹ್ಞೂ
ಟೈಮ್ ಆಗಿತ್ತು, ಹೊರಗಡೆ ಹೋದ್ರು. ನಾನು ಹೊರಗಡೆ ಹೊಂಟಿದ್ದೆ.
ಹ್ಞೂ
ಅಷ್ಟ್ರೊಳಗೆ ಇವರು ವಿದ್ಯಾಧರ ದೊಡ್ಡಮನಿಯವರು ಈ ಹೊರಗಡೆ ಯಾರೋ ಜಗಳಾಡಕತ್ತಿದ್ರು. ಅವರು ಜಗಳಾಡ್ಕೊಂತ ಜಗಳಾಡ್ಕೊಂತ ನಮ್ಮ ಆಫೀಸಿಗೆ ಒಳಗ್ ಬಂದ್ರು ಅವರು.
ಹ್ಞೂ ಓಕೆ.
ಟೈಮ್ ಒಳಗ್ ಬಂದ್ರು. ಒಳಗ್ ಬಂದ ಟೈಮ್ದೊಳಗ ಆ ಇಲ್ಲಿ ಒಳಗಡೆ ಜಗಳಾಡ್ಬಿಡ್ರಿ, ನೀವು ಇಲ್ಲೆಲ್ಲಾ ಆಫೀಸ್ ದಾಖಲೆಗಳು ಅದಾವು ಅಂತೇಳಿ ಹೊರಗಡೆ ಹೋಗ್ಬರ್ರಿ ನೀವು ಈ ಅಂತೇಳಿ ಕಳ್ಸಕ್ ಹೋದ್ ನಾನು.
ಹಾಂ ಹಾಂ ಹ್ಞೂ ಹ್ಞೂ ಸರ್.
ಅದು ಚೇರ್ ಎತ್ತಿದ್ದಲ್ಲ, ಅದು ಚೇರ್ ಎತ್ತಿ ಸರ್ಸಿದ್ದದು.
ಓಕೆ ಓಕೆ.
ಇವೆಲ್ಲ ಫರ್ನಿಚರ್ಸ್ ಇರ್ತಾವು, ಎಲ್ಲ ಹಾಳು ಮಾಡ್ತೀರಿ, ಹೊರಗಡೆ ಹೋಗ್ರಿ ಅಂತೇಳಿ ಆ ಅವ್ರಿಗೆ ಹೇ ಆ ಹುಡುಗ ವಿದ್ಯಾಧರ ದೊಡ್ಡ ಮನೆಯವ್ರಿಗೆ ಹೇಳಿ ಕಳ್ಸಿದ್ ನಾನು ಅಷ್ಟೇ.
ಹ್ಞೂ ಅಲ್ಲ ಸರ್, ಈಗ ನಿಮ್ಮ ಕಚೇರಿ ಕೆಲಸಕ್ಕಾಗಿ ಏನು ಬಂದಿಲ್ಲ ಅವ್ರು ಯಾರು?
ಅದು ಹೊರಗಡೆ ಅವ್ರ ಕಚೇರಿ ಕೆಲಸಕ್ಕೆ ಯಾರು ಬಂದಿಲ್ಲ. ಹೊರಗಡೆ ಅವ್ರು ಯಾರು ಅನ್ನೋದು ಗೊತ್ತಿಲ್ಲ,
ಅದ ಇವ್ರು ಅಲ್ಲ, ಈ ಇವ್ರು ಈ ಘಟನೆ ನಡೀತಲ್ಲ, ಇದು ತಹಸೀಲ್ದಾರ್ ಕಚೇರಿ ಕೆಲಸಕ್ಕಾಗಿ ಏನೂ ಬಂದಿಲ್ಲ. ವಿದ್ಯಾಧರ ದೊಡ್ಡಮನೆಯವರು ಬಿಟ್ರೆ ಆ ಹುಡುಗರು ಯಾರು ಬಂದಿಲ್ಲ.
ಯಾರು ಬಂದಿಲ್ಲ ಬಂದಿಲ್ಲ ಬಂದಿಲ್ಲ
ಎಸ್, ಈಗ ನೀವು ಆ ನಮೂನಿ ಚೇರ್ ಸರಸ್ತೀರ, ಅಷ್ಟು ಎತ್ತಿರಲ್ಲ ಅದು.
ಯಾವ್ದ್ರಿ? ಇಲ್ಲ, ಎತ್ತಿ ಅದು ಎತ್ತಿ ಇಡಕ್ ಹೋಗಿ ಅದನ್ನ ಎತ್ತಿ ನಾವು ಹಿಂದ ಅದನ್ನ ಕಸ್ಕೊಂಡು ಸರಿ ಸರ್ ಇಲ್ಲ ನಾ ಇಡ್ತೀನಿ ಅಂತೇಳಿ ಇಸ್ಕೊಂಡ್ರು ಅದನ್ನ ಅಷ್ಟೇ.
ಈ ಚೇರ್ ಅಲ್ಲಿ ಹಿಂದೆ ಹುಡುಗ ಯಾವನ ಕಸ್ ಹಾ ಸರ್, ಇನ್ನೊಂದು ಏನಂದ್ರ, ನೀವು ಈಗ ನೀವು ಉಪ ದಂಡಾಧಿಕಾರಿಗಳು, you are the very responsible person.
hmm
So ಆ ಸಂದರ್ಭದೊಳಗೆ ಇಂಥ ಘಟನೆ ನೋಡಿ ಕೂಡಲೇ ಪೊಲೀಸ್ ಅಲ್ಲೇ ಸ್ಟೇಷನ್ ಅದ, ಯಾಕೆ ಕರೆಸ್ಲಿಲ್ಲ?
hmm hmm ಅಲ್ಲ, ನಮಗ್ ಸಂಬಂಧಿಸಿದ ಅಲ್ಲ ಅಲ್ಲ, ಅವ್ರು ಜಗಳಾಡ್ಕೊಂತ ಒಳಗ್ ಬಂದ್ರು, ಅವರು ಹೊರಗ್ ಕಳಿಸಿದ್ವಿ.
ಹಾಂ ಸರ್.
ಹೊರಗ್ ಹೋದ್ಮೇಲೆ ಅದ್ರ ಅವಶ್ಯಕತೆನ ಬರೋದಲ್ಲ ಅಂತೇಳಿ ನಾವು ಏನ್ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಕೊಡಕ್ ಹೋಗ್ಲಿಲ್ಲ ಅಷ್ಟೇ. ನಮ್ದೇನು ನಾಶ ಆಗಿದ್ದಿಲ್ಲ, ಏನಿಲ್ಲ, ಹೀಗಾಗಿ ಕಂಪ್ಲೇಂಟ್ ಕೊಡಕ್ ಹೋಗ್ಲಿಲ್ಲ ನಾವು ಅಷ್ಟೇ.
ಹ್ಮ್ ಎಸ್ ಸರ್. ಈಗ ಈ ವಿಷಯಕ್ಕೆ ಓಕೆ, ಈ ವಿಷಯದಲ್ಲಿ ತಮ್ದು ಏನು ಪಾತ್ರ ಇಲ್ಲ?
ಅವ್ರನ್ನ ಹೊರಗಡೆ ಕಳಿಸಿದ್ವಿ. ಇಲ್ಲ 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 ಇಲ್ಲ, ಏನು ಪಾತ್ರ.
ಎಸ್ ಸರ್. ಇದನ್ನ ನಿಮ್ಮ ಮೇಲಾಧಿಕಾರಿಗಳು ಅವರು ಇವರು ಏನಾದ್ರು ನಿಮ್ ಪ್ರಶ್ನೆ ಮಾಡಿದಾರ, ನೋಟಿಸ್ ಕಳಿಸಾರ?
ಆ ನೋಟಿಸ್ ಕಳಿಸಿದ್ರು, ಉತ್ತರನೂ ಕೊಟ್ಟಿವಿ ಅವ್ರಿಗೆ.
Okay okay
ಬೇಕಾದ್ರೆ ಒಂದು ಕಾಪಿನ ನಿಮ್ಗೆ ಕಳಿಸ್ತೀನಿ,
okay sir, okay please ಕಳಿಸಿ, ನಾನು ನೋಡ್ತೇನೆ sir.
ಇದೇ ಉತ್ತರನ ಕೊಟ್ಟಿವಿ.
Okay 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 thank you sir, thank you ಮಾತನಾಡಿದ್ದಕ್ಕೆ ಧನ್ಯವಾದಗಳು sir.
Okay, thank you sir, ಧನ್ಯವಾದ.
okay. ಇಷ್ಟು ಉಪ ತಹಸೀಲ್ದಾರು ಡಿ ಟಿ ವಾಲ್ಮೀಕಿ ಅವರು ಮಾತನಾಡಿದ್ದು. ಸರ್, ಈಗ ಈ ನೀವು ಮಾಡೋದ್ರಿಂದ ಅಧಿಕಾರಿಗಳ ಮೇಲೆ ಎಷ್ಟು ಪರಿಣಾಮ ಆಗತ್ತೆ, ಸಾರ್ವಜನಿಕರ ಮೇಲೆ ಎಷ್ಟು ಪರಿಣಾಮ ಆಗತ್ತೆ, ಇಲಾಖಾ ಕಚೇರಿಗೆ ಎಷ್ಟು ಒಂದು ವ್ಯವಸ್ಥೆ?
ನಾವು ಒಪ್ತೀನಿ.
ಹ್ಮ್
ಅಂದರೆ ನಾವು ಮಾಡಿದ್ದಾದರೂ ಏನು ಅನ್ನೋದನ್ನು ಕೂಲಂಕುಷವಾಗಿ ಪರೀಕ್ಷಿಸ್ರಿ.
ಹ್ಮ್
ಅರವತ್ತರ ಅಂಚಿನಲ್ಲಿ ಇರ್ತಕ್ಕಂಥ ನಾನು, ಹುಡುಗರು ಆ ರೀತಿ ಮಾಡಿದಾಗ ಅವರನ್ನು ದಂಡಿಸಬೇಕಾದದ್ದು, ಹಿರಿಯರು ತಿಳುವಳಿಕೆ ಹೇಳಬೇಕಾದದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ.
ಹ್ಮ್
ಅದು ಒಬ್ಬ ಇನ್ನೊಬ್ಬ ಕಾರಿನವನ ಮ್ಯಾಗ ಅವನ ಅಟ್ಯಾಕ್ ಮಾಡೋದನ್ನ ನೋಡುತ್ತಾ ನಿಂದಿರೋದು ಒಬ್ಬ ನಾಗರಿಕ ಜವಾಬ್ದಾರಿ ಇರೋ ಸಮಂಜಸ.
ಜವಾಬ್ದಾರಿ ಸ್ಥಾನದಲ್ಲ. ಹ್ಮ್
ನಾವು ನಿತ್ಯ ನಿರಂತರವಾಗಿ ಇಂತಹ ಸಂಬಂಧಗಳನ್ನ ನಾವು ಬಗೆಹರಿಸ್ತೀವಿ, ಕೇಸುಗಳನ್ನು ಬಗೆಹರಿಸ್ತೀವಿ, ರಾಜಿ ಮಾಡ್ತೀವಿ. ನಾವೇ ಬಡ್ದಾಡಕ್ಕಾಗತ್ತ? ದೊಡ್ಡವ್ರಿಗೆ ಹೇಳಕ್ಕಾಗಲ್ಲ, ಸಣ್ಣವ್ರಿಗೆ ಹೇಳಬೇಕು. ಆ ರೀತಿಯಲ್ಲಿ ಸಣ್ಣವಂಗ ಬುದ್ಧಿ ಹೇಳಿದೆ ನಾನು. ಇದು ಅಲ್ಲ ನಿನ್ನ ಬಾ ನಿನ್ನ ಮಾತು, ನಿನ್ನ ಅಶ್ಲೀಲ ಮಾತು.
ಹ್ಮ್
ಅವ ನಿನ್ನ ಮ್ಯಾಗೂ ಕೇಸ್ ಅಂದ, ಬಿಡಿಸಿದವನ ಮ್ಯಾಗ ಕೇಸ್ ಹಾಕೋದಾತಂದ್ರ ದಾರ್ಯಾಗ ಹೋಗು ಆಕ್ಸಿಡೆಂಟ್ ಆದವನ್ ಎತ್ತಿ ಹಾಕಿದ ಮ್ಯಾಗ ಕೇಸ್ ಹಾಕೋದಾಗ್ಲಿ, ಬಿಡಿಸಿದವನ ಮ್ಯಾಗ ಕೇಸ್ ಹಾಕೋದಿಲ್ಲ, ಇದು ಏನೋ ಫರಕ ಇಲ್ಲಲ್ಲ. ಆಕ್ಸಿಡೆಂಟ್ ಆಗಿರುತ್ತೆ, ಅವ ಮಾನವೀಯತೆ ದೃಷ್ಟಿಯಿಂದ ಎತ್ತಿ ಹೊರಗೆ ಹಾಕಿ ನೀರು ಹಾಕಿದ ಅಂದ್ರೆ ಅವನ ಮ್ಯಾಗ ಕೇಸ, ಅಥವಾ ಜಗಳ ಬಿಡಿಸಿದ್ರ ಜಗಳ ಬಿಡಿಸಿದವನ ಮ್ಯಾಗ ಕೇಸು ಅನ್ನೋದಾತಂದ್ರೆ ಇಂಥ ಅಚಾತುರ್ಯಗಳು ಅನಾಹುತಗಳು ನಿರಂತರವಾಗಿರ್ತಾವೆ. ಮೊದಲು ಅವ ಅವನ್ನ ಯಾರು ಕರೆಸಿದ್ರು, ಯಾಕೆ ಬಂದರು ಅವರು, ಯಾಕೆ ದಂಡು ಎತ್ತಿ ಬಂದರು, ಆಮೇಲೆ ಕಾನೂನು ರೀತ್ಯ ಅವ್ರು ಯಾಕೆ ಕೈಕೊಂಡ್ರು, ಅವ್ರನ್ನ ಕಾರ್ ತರಬಿದ್ರು, ಅವು ಕಾರ್ನವರು ಯಾರು ಅವ್ರಿಗೆ ಗೊತ್ತಿರ್ಬೇಕು, ಅವ್ರ ನಂಬರ್ ಪ್ಲೇಟು ಅದು ಅವ್ರ ಹತ್ರ ಫೋಟೋ ಹೊಡ್ಕೊಂಡಿದ್ದಾರೆ. ಅವ್ರನ್ನ ದ ಕರೆಸಿ ಅವ್ರನ್ನ ಕಂಪ್ಲೇಂಟ್ ಮಾಡಿ ನಿಮ್ಮದು ಕ್ಲೇಮ್ ಮಾಡಬಹುದಾಗಿತ್ತಲ್ಲ, ಅದನ್ನ ಬಿಟ್ಟು ಅವನ ಮ್ಯಾಗೆ ಅಟ್ಯಾಕ್ ಮಾಡೋದನ್ನ ನಾನು ಹೆಂಗೆ ನೋಡಿ, ನಾನು ತಡೆದಿತ್ತಂತೂ ಸತ್ಯ. ಇದೇ ಹಿನ್ನೆಲೆಯಲ್ಲಿ ನಾನು ಕಂಪ್ಲೇಂಟ್ ಕೊಡೋಕೆ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ.
ಇಲ್ಲ, ಮತ್ತೊಮ್ಮೆ ಆ ವಿದ್ಯಾರ್ಥಿ ಇರೋದ್ರಿಂದ ಅವನ ಮ್ಯಾಗೆ ಮತ್ತೆ ಕಾನೂನಿಂದ ತೊಡಕು ಬರಬಾರ್ದು ಅನ್ನುವ ಒಂದು ದೊಡ್ಡ ದೃಷ್ಟಿ ಇಟ್ಕೊಂಡು ಅವರೇ ಕಂಪ್ಲೇಂಟ್ ಕೊಟ್ಟು ನಾನು ನಂತರ ನೋಡೋಣ ಅನ್ನುವ ಹಿನ್ನೆಲೆಯಲ್ಲಿ ನನಗೆ ಕಂಪ್ಲೇಂಟ್ ಕಾಪಿನೂ ರೆಡಿ ಇದೆ, ನಾನು ಬರೆದು ಇಟ್ಕೊಂಡೆ.
ಹ್ಮ್
ಸಾಹೇಬರು ಕೊಡೋದಾತಂದ್ರೆ ಕೊಡ್ರಿ, ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದಾಗೆ
ಆದ್ರೂ ಸರ್ಕಾರಿ ಕಚೇರಿಯಾಗ ಇದು ವಿಚಾರ ಮಾಡ್ಬೇಕಲ್ಲ.
ಸರ್.
ಈಗ ಈಗ ಇದರಿಂದ ಏನಾಗ ಜನರಿಗೆ ಎಷ್ಟು ಭಯ ಹುಟ್ಟಿತು,
ಈಗ ಘಟನೆ ಅವು ಭಯ ಅಲ್ಲ
ಹ ಎಷ್ಟು ಭಯ. ಈ ಕಾನೂನು ಸುವ್ಯವಸ್ಥೆ, ಶಾಂತಿ ಪರಿಪಾಲನೆ ಏನಿದು? ಕಾನೂನು ಸಚಿವರ ಜಿಲ್ಲೆ ಇದು.
ಸರ್, ಇಂಥ ಘಟನೆಗಳು ಉದ್ದೇಶಪೂರ್ವಕವಾಗಿ ಉದ್ದೇಶ ಹೌದು, ಹೊರಗೆ ಹಾಕಿದ್ದಿಲ್ಲ ಅಲ್ಲ, ಅವ ಹೊರಗೆ ಬಿಟ್ಟಿದ್ರ ಅವನು ಯಾರ್ಯಾರೋ ಬಡಿತಿದ್ರು, ಅವನು ಗಾಯಗಳಾಕಿದ್ವು, ಅದಕ್ಕೆ ಜವಾಬ್ದಾರಿ ಹಾಕಿದ್ವಿ, ಅದನ್ನ ತಪ್ಪಿಸ್ಕೊಳಕ್ ಒಳಗೆ ದಬ್ಬಿವಲ್ಲ ಮಾನವೀಯತೆಯಿಂದ.
ಅಲ್ಲ, ನೀವು ಹೊರಗೆ ಮಾಡಿದ್ರೆ ಇದು ಇಷ್ಟು ಬಯಲಿಗೆ ಆಗ್ತಿದ್ದಿಲ್ಲ. ಹಾ, ಓಹೋ, ಮಾನವೀಯತೆ ದೃಷ್ಟಿಯಿಂದ
ಇದ್ರಾಗ ತಪ್ಪೇನೈತೆ ಹೇಳ್ರಿ?
ಅಲ್ಲ. ಹೌದು, ನೀವು ಮಾಡೋದ್ರಿಂದ ಆ ಕಚೇರಿಗೆ ಆ ಕಳಂಕ, ಅಧಿಕಾರಿಗೆ ಮೇಲೆ ಇಲ್ಲದ ಗೂಬೆ. ಈ ಗುಂಡಾಗಿರಿ ನಡೆದಿದ್ದು ತಹಸೀಲ್ದಾರ್ ಕಚೇರಿ ಗುಂಡಾಗಿರಿ.
ಒಪ್ಪಿಕೊಳ್ತೀವಿ. ಇಲ್ಲ, ನೀವು ಆ ಶಬ್ದವನ್ನ ದಯವಿಟ್ಟು ಬಳಕೆ ಮಾಡಬೇಡ್ರಿ.
ಹ್ಮ್
ಯಾಕಂದ್ರೆ ನಿತ್ಯ ನಿರಂತರವಾಗಿ ಇಲ್ಲೇ ಗದಿನೇ ಇರೋಂಥ ವ್ಯಕ್ತಿಗಳು ಯಾರ್ದಾರ್ದೋ ಸಂಘಟನೆ ಹೆಸರು ಹೇಳ್ಕೊಂಡು, ಯಾರ್ಯಾರೋ ದೊಡ್ಡವರ ಹೆಸರು ಹೇಳ್ಕೊಂಡು ಬೇರೆಯವ್ರನ್ನ ಹೆದರ್ಸೋದು ಬೆದರಿಸೋದು ಮಾಡೋದು ಇದು ತಪ್ಪು ಅಂತ ಯಾರೂ ಹೇಳ್ತಾ ಇಲ್ಲಲ್ಲ. ಅದಕ್ಕೆ ಖೇದ ಅನ್ಸಕತ್ತೈತಿ ನನಗೆ. ನೇರವಾಗಿ ಖಂಡನೆ ಮಾಡಬೇಕು. ತಪ್ಪಿದ್ರೆ ನೀವು ಈಗೇನು ಪ್ರಜ್ಞಾವಂತರಾಗಿರಿ, ಪ್ರಜ್ಞಾವಂತ ಒಂದು ಟಿ ವಿ ಮಾಧ್ಯಮ ಆಗಿರಿ, ನೀವು ಕರೆಸಿ ಕೇಳಕತ್ತೀರಿ ನಿಮ್ಮ ನಡೆದಂಥ ಘಟನೆಯನ್ನ.
ಹ್ಮ್ ಹೌದು.
ಈಗ ನೇರವಾಗಿ ಕೇಳ್ಬೋದಾಗಿತ್ತಲ್ಲ ಪತ್ರಿಕಾ ಮಿತ್ರರು, ನನ್ನೊಂದಿಗೆ ಸನ್ಮಿತ್ರರು ಬೇಕಾದಷ್ಟು ಇದ್ದ, ಏನಾಗಿದೆ ಘಟನೆ ಅಂತ ಕೇಳ್ಬೋದಾಗಿತ್ತಲ್ಲ, ಯಾಕೆ ನಿಮ್ಯಾಗ ಬರಾಕತ್ತೈತಿ ಅಂತ ಕೇಳ್ಬೋದಾಗಿತ್ತಲ್ಲ. ನನಗೆ ನಿನ್ನೆಯಿಂದ ಸುಮಾರು ಬೆಳತನಕ ನೀವ್ಯಾಕೆ ಅಂಥವ್ರಲ್ಲ, ನೀವ್ಯಾಕೆ ದುಡುಕಿದ್ರಿ ಅಂತೂ ಹತ್ತು ಹಲವಾರು ಪ್ರಶ್ನೆಗಳು, ಹತ್ತು ಹಲವಾರು ಫೋನುಗಳು, ಮೆಸೇಜ್ಗಳು ಬಂದಾವ. ಅವಕ್ಕೆ ಉತ್ತರ ಏನು ಹೇಳೋದು? ಹೌದು, ಅವತ್ತು ಅವನ್ನ ಉಳಿಸ್ಬೇಕಾಗೈತಿ, ಕಾರಣ ಅವನು ಉಳಿಸ್ಬೇಕಾಗೈತಿ, ಇವನ ಅಸಭ್ಯ ರೀತಿಯಿಂದ ನಾನು ಖಂಡಿಸ್ಬೇಕಾಗೈತಿ, ಸಾರ್ವಜನಿಕರಿಗೆ ಒಂದು ಸಂದೇಶ ಬಿಡಿಸಿದ್ರು ಅನ್ನೋ ಒಂದು ಸಂದೇಶ ಕೊಡ್ಬೇಕಾಗೈತಿ. ಆ ಹಿನ್ನೆಲೆಯಲ್ಲಿ ಸೌಹಾರ್ದಯುತವಾಗಿ ಅಲ್ಲಿ ಆಗ ಪೊಲೀಸ್ ಇನ್ಸ್ಪೆಕ್ಟರ್ ಆ ಸಮಯದಲ್ಲಿ ಬಂದಾರ, ಇಬ್ಬರನ್ನೂ ಸರಿಸಿ ಕಳ್ಸ್ಯಾರ. ಮುಂದೋಗಿ ಅದನ್ನು ಯಾರ್ಯಾರೋ ಏನೇನೋ ವೈರಲ್ ಮಾಡೋದ್ರಾಗ ಅರ್ಥ ಇರ್ಲಿಲ್ಲ. ನನ್ನ ಮಿತ್ರರು ಒಬ್ರು ವೈರಲ್ ಮಾಡ್ರ, ಅವರು ಕೂಡ ಒಂದು ಸಂಘಟನೆಯ ಧುರೀಣರು, ಅವ್ರ ಹೆಸರು ಹೇಳಕ್ ನಾನು ಇಚ್ಛೆ ಮಾಡಂಗಿಲ್ಲ. ಆದರೆ ಅವರು ನಮ್ಮ ಕೂಡ ಅನ್ಯೋನ್ಯತೆ ಇರೋದ್ರಿಂದ ನಿಮ್ಮ ನಮ್ಮನ್ನು ಒಂದು ಪ್ರಶ್ನೆ ಮಾಡ್ಬೋದಾಗಿತ್ತು, ನೀವಿದ್ರಲ್ಲ ಯಾಕೆ ನಮ್ಮ ಸಂಘಟನೆ? ಅವ್ರು ಒಂದು ಮಾತು ಹೇಳಿದ್ರು, ನಿಮಗೆ ಅದನ್ನ ಹೇಳಲು ಮರ್ತೆ. ಮೊದಲು ನಿನ್ನ ಹೆಸರು ಏನು ಅಂತ ಕೇಳಿದೆ, ಅವನು ತನ್ನ ಹೆಸರು ಹೇಳಿದ. ಯಾವ ಏರಿಯಾ ಅಂತ ಕೇಳಿದೆ, ಗಂಗಾಪುರ ಪೇಟೆ ಅಂದ.
ಸಂಘಟನೆ ಹೆಸರು ಹೇಳಿದ ಕೂಡ ಅವ್ರು ಅಂದ್ರಂತ ನಮಗಿನ್ನೂ ನಾನು ಹಾಗೆ ಅವು ಫೋನ್ನ ತೋರಿಸ್ತೀನಿ, ನಾನೇ ಅವ್ರಿಗೆ ಫೋನ್ ಮಾಡೀನಿ, ಆ ಸಂಘಟನೆಯ ಧುರೀಣರಿಗೆ ಫೋನ್ ಮಾಡೀನಿ, ಫೋನ್ ತೊಗೊಂಡಿಲ್ಲ.
ಹ್ಮ್
ನಾಲ್ಕು ಸರಿ ಅವ್ರನ್ನ ಸನ್ಮಿತ್ರರಿಗೆ ಫೋನ್ ಮಾಡೀನಿ, ತಗೊಳ್ತಾ ಇಲ್ಲ ಅಂತ ಹೇಳಿದ್ರು. ನಮ್ ಕೂಡ ಮಾತಾಡ ಅಂತ ಹೇಳಿದ್ರು ವೈರಲ್ ಮಾಡೋಕ್ಕಿಂತ ಮುಂದೆ ಮುಂಚೆ. ಆದ್ರೆ ವೈರಲ್ ಆಗಿದ್ರು ಕೂಡ ಅವರಿಗೆ ಸಮಂಜಸವಾಗಿ ಏನಾಗೈತಿ ಅನ್ನೋದು ಹೇಳಬೇಕು ಅಂತ ಹೇಳಿ, ಆ ನನ್ನ ಗೆಳೆಯನಿಗೆ ಹೇಳಬೇಕು ಅಂತ ಹೇಳಿ ನಾ ಪ್ರಯತ್ನ ಪಟ್ಟಿದ್ದು ದಾಖಲೆಗಳದಾವ ನನ್ನ ಹತ್ರ.
ಎಸ್, ಈ ಘಟನೆಗೆ ಸಂಬಂಧಪಟ್ಟ ಒಂದು ನಿಮಿಷ ಕೊನೆಯದಾಗಿ ಏನು ಹೇಳ್ತೀರಿ ಸಾರ್ವತ್ರಿಕವಾಗಿ?
ಸಾರ್ವತ್ರಿಕವಾಗಿ ಇದು ಆಗಬಾರ್ದಾಗಿತ್ತು.
ಹ್ಮ್
ಆದರೆ ಇಂದಿನ ಯುವಕರು ದಾರಿ ತಪ್ಪಕತ್ಯಾರ.
ಹ್ಮ್.
ಯಾರಿಗೆ, ಯಜಮಾನರಿಗೆ, ಎಲ್ಡರ್ಸ್ಗೆ ಅಥವಾ ಹೆಣ್ಮಕ್ಳಿಗೆ ಏನು ಮಾಡಬೇಕು ಅನ್ನೋ ವಿಚಾರಗಳು ಇಲ್ಲ. ಆ ಹಿನ್ನೆಲೆಯಲ್ಲಿ ಅವ್ರಿಗೆ ಸೂಕ್ತವಾದ ಮಾರ್ಗದರ್ಶನ ಆಗಬೇಕು.
ಎಸ್.
ಅಧಿಕಾರಿಗಳು ಎಲ್ಲಷ್ಟು ಅದರಲ್ಲಿ ಪಾತ್ರ ಇಲ್ಲ. ನಮ್ಮ ಅವರ ನಡುವೆ ವ್ಯಕ್ತಿಗಳ ವ್ಯಕ್ತಿಗಳ ನಡುವೆ ನಡೆದಂತಹ ಘರ್ಷಣೆ ವಿನಃ ಆ ಅಧಿಕಾರಿಗಳ ಪಾತ್ರ ಇಲ್ಲ. ನಾ ಅವರು ಇದನ್ನು ಕಟ್ಟುಕತೆ ಅಥವಾ ಅವ್ರನ್ನ ಬಚಾವ್ ಮಾಡಕ್ಕೆ ಹೇಳ್ತಾರ ಅಂತ ಹೇಳ್ಬೋದು, ಆದರೆ ಸತ್ಯ ಮೇಲಿದೆ, ಆ ಸತ್ಯಕ್ಕೆ ಜಯ ಇದೆ ಅನ್ನೋದನ್ನು ನಾ ಹೇಳೋಕೆ.
ಓಕೆ, ಇದುವರೆಗೆ ವಿದ್ಯಾಧರ ದೊಡ್ಡಮನಿ ಅವರ ಮಾತುಗಳನ್ನು ಕೇಳಿದ್ರಿ. ಜೊತೆಗೆ ಉಪ ತಹಶೀಲ್ದಾರು ಮಾತನಾಡಿದ್ರು, ನಂದು ಏನೂ ಸಂಬಂಧ ಇಲ್ಲ, ನನಗೆ ಸಂಬಂಧ ಇಲ್ಲ, ಇದು ಸುಮ್ಮ ಸುಖ ಸುಮ್ಮನೆ ನನ್ನ ಮೇಲೆ ಇದು ಆದಂಥ ಘಟನೆ ಬಂದಿದೆ, ಬಹಳ ನನಗೂ ಬೇಸರ ಆಗಿದೆ, ವಿಷಾದ ಆಗಿದೆ, ಅವರೂ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಒಟ್ಟು ಇವತ್ತು ಕಾನೂನು ಸಚಿವರ ಜಿಲ್ಲೆ ಇದು, ಇಲ್ಲಿ ಬಹಳಷ್ಟು ಸುರಕ್ಷಿತ ವ್ಯವಸ್ಥೆ, ಕಾನೂನು ಪರಿಪಾಲನೆ, ಶಾಂತಿ ಇವೆಲ್ಲ ಇರಬೇಕು. ತಹಶೀಲ್ದಾರ್ ಕಚೇರಿಯಲ್ಲಿ ಆದಂಥ ಘಟನೆ ಇದು ಇವತ್ತು ಎಲ್ಲ ಕಡೆ ಅದು ಹೆಂಗಾಯಿತು ಏನಾಯಿತು ಅವ್ರು ಹೇಳಿದ್ರು ಅನಿರೀಕ್ಷಿತ ಇದೆ. ಅಪಘಾತಗಳು ಹೇಳಿ ಆಗುದಿಲ್ಲ, ಆಗಿದೆ. ಬಟ್ ನಾನು ಬುದ್ಧಿವಾದ ಹೇಳಕ್ ಹೋಗಿ ಆ ಹುಡುಗನ ಬದುಕನ್ನು ರಕ್ಷಣೆ ಮಾಡಕ್ ಹೋಗಿ ಇವತ್ತು ಈ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ. ಇದು ಜನರೇ ತೀರ್ಮಾನ ಮಾಡಬೇಕು. ಅದರ ನಡೆದ ಘಟನೆ ಇಷ್ಟಂತೂ ಇದೆ, ಇದು ಸತ್ಯ. ಈ ಮಾತುಗಳನ್ನು ಬಹಳಷ್ಟು ಪ್ರೀತಿಯಿಂದ, ಆತ್ಮೀಯತೆಯಿಂದ, ಪ್ರಾಮಾಣಿಕವಾಗಿ ಹೇಳಿದ್ದಾರೆ ವಿದ್ಯಾಧರ ದೊಡ್ಡಮನಿಯವರಿಗೆ. ಆಸ್ಕ್ ನ್ಯೂಸ್ ಪರವಾಗಿ, ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸರ್.
ಧನ್ಯವಾದಗಳು ಸರ್, ಧನ್ಯವಾದಗಳು. ಸತ್ಯಾಸತ್ಯತೆಯನ್ನು ಜನರಿಗೆ ಬಿತ್ತರಿಸುವಲ್ಲಿ ತಮ್ಮ ಟಿ ವಿ ಕೆಲಸ ಮಾಡಲಿ, ಕೆಲಸ ಮಾಡ್ತಾ ಇದೆ, ಅದಕ್ಕೆ ನಮ್ಗೆ ಹೆಮ್ಮೆ ಇದೆ. ಆದರೆ ಇದನ್ನೂ ಕೂಡ ಬಿತ್ತರಿಸಿ ಜನರಿಗೆ ಅದೇನು ತಾವೇನು ಹೇಳ್ತಾರೆ ಆ ಭಯದ ವಾತಾವರಣ ಇಲ್ಲ, ಆದರೂ ಕೂಡ ಆ ಭಯದ ವಾತಾವರಣ ಇದ್ದರೆ ಅದನ್ನು ಸರಿಪಡಿಸುವಂಥ ವ್ಯವಸ್ಥೆ ಟಿ ವಿ ಮಾಧ್ಯಮ ಮಾಡಲಿ ಅಂಥೇಳಿ ಮತ್ತೊಮ್ಮೆ ಹಾರೈಸಿ ನನ್ನನ್ನು ಕರೆಸಿ ನನ್ನ ಸ್ಪಷ್ಟೀಕರಣ ಕೇಳಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮ ಟಿ ವಿಗೆ ವೈಯಕ್ತಿಕವಾಗಿ ತಮಗೆ ಧನ್ಯವಾದಗಳನ್ನು ಹೇಳಿ.